ಓಂ ಶಾಂತಿ. ಸಂವಿಧಾನ ಯೂಟ್ಯೂಬ್ ಚಾನೆಲ್ನ ಎಲ್ಲಾ ಆತ್ಮೀಯ ಸಹೋದರ ಸಹೋದರಿಯರಿಗೂ ಇಂದಿನ ಸಂಚಿಕೆಗೆ ಸ್ವಾಗತ. ಒಂದು ಕಾಲದಲ್ಲಿ ಸ್ಕಾಟ್ಲ್ಯಾಂಡ್ ಎಂಬ ದೇಶದಲ್ಲಿ ರಾಬರ್ಟ್ ಬ್ರೂಸ್ ಅಂತ ಹೇಳ್ಬಿಟ್ಟು ರಾಜ ಇದ್ರು. ಸ್ಕಾಟ್ಲ್ಯಾಂಡ್ ದೇಶ ಆ ಸಮಯದಲ್ಲಿ ಇನ್ನೂ ಇಂಗ್ಲೆಂಡ್ ದೇಶದ ಭಾಗ ಆಗಿರ್ಲಿಲ್ಲ. ರಾಜ ಬ್ರೂಸ್ ಅವರು ತುಂಬಾ ಶಕ್ತಿಶಾಲಿಯಾಗಿದ್ರು ಮತ್ತೆ ಬುದ್ಧಿವಂತರಾಗಿದ್ರು. ಇಂಗ್ಲೆಂಡ್ ದೇಶದ ರಾಜ ತಮ್ಮ ವಿಶಾಲವಾದ ಸೈನ್ಯವನ್ನ ತೆಗೆದುಕೊಂಡು ಬಂದು ಸ್ಕಾಟ್ಲ್ಯಾಂಡ್ ರಾಜ್ಯದ ಮೇಲೆ ದಾಳಿಯನ್ನ ಮಾಡ್ತಾರೆ ಮತ್ತು ರಾಜ ಬ್ರೂಸ್ ಅವರನ್ನ ಅಲ್ಲಿಂದ ಹೊರಗೆ ಕಳಿಸ್ತಾರೆ. ತನ್ನ ಸ್ವಂತ ದೇಶವನ್ನ ಬಿಟ್ಟುಕೊಡ್ಲಿಕ್ಕೆ ನಿರಾಕರಿಸಿದ ರಾಜ ಬ್ರೂಸ್ ಅವರು ತಮ್ಮ ಸೈನ್ಯವನ್ನ ಒಟ್ಟುಗೂಡಿಸ್ತಾರೆ. ಬಲಿಷ್ಠ ಸೈನ್ಯದಿಂದ ಕೂಡಿರುವಂತಹ ಪುಟ್ಟ ಸ್ಕಾಟಿಷ್ ತಂಡ ಇಂಗ್ಲೆಂಡ್ ರಾಜ್ಯದ ಮೇಲೆ ಇಂಗ್ಲೆಂಡ್ ದೇಶದವರೊಂದಿಗೆ ಯುದ್ಧ ಮಾಡ್ಲಿಕ್ಕೆ ತಯಾರಾಗ್ತಾರೆ. ಛಲ ಬಿಡದೆ 6 ಬಾರಿ ಯುದ್ಧವನ್ನ ಮಾಡ್ತಾರೆ. ಆದ್ರೆ 6 ಬಾರಿನೂ ಕೂಡ ಯುದ್ಧದಲ್ಲಿ ಸೋತ್ ಹೋಗ್ತಾರೆ. ಪ್ರತಿ ಸಲ ಯುದ್ಧ ಮುಗ್ದಾಗ್ಲೂ ಸ್ಕಾಟಿಷ್ ತಂಡದವ್ರಿಗೆ ತಮ್ಮ ಪ್ರಾಣ ರಕ್ಷಣೆಗಾಗಿ ಅಲ್ಲಿಂದ ಓಡ್ ಹೋಗೋದ್ ಬಿಟ್ರೆ ಬೇರೆ ಯಾವ ಮಾರ್ಗನೂ ಅವ್ರಿಗೆ ತೋಚೋದಿಲ್ಲ. ಇದರಿಂದಾಗಿ ಸ್ಕಾಟಿಷ್ ತಂಡದಲ್ಲಿ ಆ ಭರವಸೆ ಅನ್ನೋದು ಏನು ದಿನದಿಂದ ದಿನಕ್ಕೆ ಮುರಿದು ಹೋಗುತ್ತೆ. ಆ ತಂಡನೂ ಕೂಡ, ಸೈನ್ಯದ ತಂಡನೂ ಕೂಡ ಮುರಿದು ಬೀಳುತ್ತೆ. ಮತ್ತೆ ಎಲ್ಲ ಸೈನ್ಯ ಆ ಕಡೆ ಈ ಕಡೆ ಚೆದರಿ ಹೋಗುತ್ತೆ. ಸೈನ್ಯ ಇಲ್ಲದ ಕಾರಣ ರಾಜ ಬ್ರೂಸ್ ಅವರು ಕೂಡ ಆ ಸಮಯದಲ್ಲಿ ಏನು ಮಾಡ್ಲಿಕ್ಕಾಗದೆ ಅಲ್ಲಿಂದ ದೂರ ಹೋಗಿ ಕಾಡುಗಳ ಮಧ್ಯದಲ್ಲಿ ಏಕಾಂತವಾದ ಸ್ಥಳದಲ್ಲಿ ಅಡಗಿ ಕುಳಿತುಕೊಳ್ತಾರೆ. ವಿಚಾರ ಮಾಡ್ತಿರ್ತಾರೆ, ಏನ್ ಮಾಡ್ಬೇಕಿವಾಗ ಅಂತ ಹೇಳ್ಬಿಟ್ಟು, ಮತ್ತೆ ಹೇಗೆ ಸೈನ್ಯವನ್ನ ಒಟ್ಟುಗೂಡಿಸೋದು, ಹೇಗೆ ಮತ್ತೆ ಯುದ್ಧದಲ್ಲಿ ಗೆದ್ದು ಬಿಟ್ಟು ನನ್ನ ರಾಜ್ಯವನ್ನ ಮರಳಿ ಪಡೆಯೋದು ಅಂತ ಹೇಳ್ಬಿಟ್ಟು ಈ ರೀತಿ ವಿಚಾರ ಮಾಡ್ತಾ ಆ ಕಾಡಿನಲ್ಲಿ ಅಲಿದಾಡ್ತಾ ಇರ್ಬೇಕಾದ್ರೆ ಒಂದು ಸಲ ಇದ್ದಕ್ಕಿದ್ದಂತೆ ಜೋರಾಗಿ ಮಳೆ ಸುರಿಲಿಕ್ಕೆ ಪ್ರಾರಂಭ ಆಗುತ್ತೆ. ತಮ್ಮ ರಕ್ಷಣೆಗಾಗಿ ಸುತ್ತಮುತ್ತ ಸ್ಥಳವನ್ನ ಹುಡುಕ್ತಾರೆ. ಆಗ ಅಲ್ಲೊಂದು ಖಾಲಿಯಾಗಿರುವಂತಹ ಗುಹೆ ಅವ್ರಿಗೆ ಕಾಣಿಸುತ್ತೆ. ರಾಜ ಬ್ರೂಸ್ ಅವರು ಆ ಗುಹೆ ಒಳಗಡೆ ಹೋಗ್ತಾರೆ. ತಂಪಾಗಿರುವಂತಹ ಗುಹೆಯಲ್ಲಿ ಮಲಗಿಕೊಂಡು ವಿಚಾರ ಮಾಡ್ತಾರೆ. ಇನ್ನೆಲ್ಲ ಮುಗಿದು ಹೋಯ್ತು, ನಾನು ಈ ವಿಚಾರವನ್ನ ಬಿಡ್ಬೇಕು, ಮತ್ತೆ ನಾನು ನನ್ನ ರಾಜ್ಯವನ್ನ ಮರಳಿ ಪಡಿಲಿಕ್ಕೆ ಸಾಧ್ಯ ಇಲ್ಲ, ಇದು ಇಲ್ಲಿಗೆ ಮುಗಿದು ಹೋಯ್ತು. ಈ ರೀತಿ ನಿರಾಸೆಯಿಂದ ವಿಚಾರ ಮಾಡ್ತಾ ಅಲ್ಲಿ ಮಲಗಿರ್ತಾರೆ. ಆಗ ಅವರ ಕಣ್ಣಿಗೆ ಒಂದು ಚಿಕ್ಕದಾದ ಜೀವಿ, ಜೇಡರ ಹುಳು ತನ್ನ ಬಲೆಯನ್ನ ಅಲ್ಲಿ ಹೆಣಿತಾ ಇರುತ್ತೆ. ಆ ಗುಹೆ ಒಂದು ಮೂಲೆಯಿಂದ ಇನ್ನೊಂದು ಮೂಲೆಗೆ ಒಂದು ತೆಳುವಾದ ಚಿಕ್ಕದಾದ ದಾರವನ್ನ ತೆಗೆದುಕೊಂಡು ಹೋಗ್ತಾ ಇರುತ್ತೆ. ಈ ದೃಶ್ಯವನ್ನ ರಾಜ ಬ್ರೂಸ್ ಅವರು ಗಮನಿಸ್ತಾರೆ. ನೋಡ್ತಾ ಇರ್ತಾರೆ, ಏನ್ ಮಾಡ್ತಾ ಇದೆ ಅದು ಅಂತ ಹೇಳ್ಬಿಟ್ಟು. ಆ ಜೇಡರ ಹುಳು ಆ ತೆಳುವಾದ ಎಳೆಯಾದ ದಾರವನ್ನ ಒಂದು ಮೂಲೆಯಿಂದ ಇನ್ನೊಂದು ಮೂಲೆಗೆ ತೆಗೆದುಕೊಂಡು ಹೋಗ್ಬೇಕಾದ್ರೆ ಪದೇ ಪದೇ ಆ ದಾರ ಜಾರಿ ಬೀಳ್ತಾ ಇರುತ್ತೆ.
ರಾಜ ಬ್ರೂಸ್ ಅವರು ಎನಿಸ್ತಾ ಇರ್ತಾರೆ, ಎಷ್ಟು ಬಾರಿ ಆ ದಾರ ಬೀಳ್ತಾ ಇದೆ ಅಂತ ಹೇಳ್ಬಿಟ್ಟು. 6 ಬಾರಿ ಆ ಜೇಡರ ಹುಳು ಪ್ರಯತ್ನ ಪಟ್ರು ಕೂಡ ಆ ದಾರ ಜಾರಿ ಜಾರಿ ಬೀಳ್ತಾ ಇರುತ್ತೆ. ಇದರಿಂದ ರಾಜ ಬ್ರೂಸ್ ಅವರಿಗೆ ತುಂಬಾ ದುಃಖ ಆಗುತ್ತೆ. ಈ ಪುಟ್ಟದಾದ ಜೀವಿ ಇಷ್ಟೊಂದು ಪ್ರಯತ್ನ ಪಡ್ತಾ ಇದೆ, ಆದ್ರೆ ಆ ಜೀವಿಗೆ ಸಫಲತೆ ಅನ್ನೋದು ಸಿಗ್ತಾ ಇಲ್ವಲ್ಲ ಅಂತ ಹೇಳ್ಬಿಟ್ಟು. ಆದ್ರೆ ಛಲವನ್ನ ಬಿಡದೆ ಆ ಜೇಡರ ಹುಳು ಇವಾಗ ತನ್ನ ಉಪಾಯವನ್ನ ಬದಲಿಸುತ್ತೆ. ಈ ಮೂಲೆಯಿಂದ ಒಯ್ತಾ ಇರೋ ದಾರವನ್ನ ಆ ಕಡೆ ಮೂಲೆಯಿಂದ ತೆಗೆದುಕೊಂಡು ಬಂದು ಈ ಕಡೆ ಅಂಟಿಸುವಂತಹ ಪ್ರಯತ್ನ ಮಾಡುತ್ತೆ. ಕುತೂಹಲದಿಂದ ಗಮನಿಸ್ತಾ ಇದ್ರು ರಾಜ ಅವರು ಅದನ್ನ. ಸೊ ಈಗ ಆ ಜೇಡರ ಹುಳು ಆ ದಾರವನ್ನ ಅಂಟಿಸೋದ್ರಲ್ಲಿ ಸಫಲ ಆಗುತ್ತೆ. ಇದನ್ನು ನೋಡಿದ ರಾಜ ಅವರ ಕಣ್ಣಿನಲ್ಲಿ ನೀರು ತುಂಬುತ್ತೆ. ಎಷ್ಟು ಚಿಕ್ಕದಾದ ಜೀವಿ ಛಲವನ್ನ ಬಿಡದೆ ತನ್ನ ಗುರಿಯನ್ನ ಸಾಧಿಸ್ತು. ಗುರಿಯನ್ನ ಸಾಧಿಸೋವರೆಗೂ ಮರಳಿ ಮರಳಿ ಪ್ರಯತ್ನ ಪಡ್ತಾ ಇತ್ತು. ಹಾಗಿದ್ರೆ ನಾನು ಕೂಡ ಮತ್ತೆ ಪ್ರಯತ್ನ ಪಡ್ಲಿಕ್ಕೆ ಸಾಧ್ಯ ಇದೆ. ಮಳೆ ನಿಂತು ಹೋದ್ಮೇಲೆ ಗುಹೆಯಿಂದ ಹೊರಗಡೆ ಬಂದ ರಾಜ ಈ ಮಾತನ್ನ ಹೇಳ್ತಾರೆ, ನಾನು ಮತ್ತೊಮ್ಮೆ 7ನೇ ಬಾರಿ ಯುದ್ಧ ಮಾಡುವ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ಪರಿಶ್ರಮ ಪಟ್ಟು ತನ್ನ ಎಲ್ಲಾ ಸೈನಿಕರನ್ನ ಒಟ್ಟುಗೂಡಿಸ್ತಾರೆ. ಮತ್ತೆ ತನ್ನ ಸೈನಿಕರ ಹತ್ರ ಕೇಳ್ಕೊಳ್ತಾರೆ, ನಮ್ಮ ದೇಶದಲ್ಲಿರುವಂತಹ ಎಲ್ಲಾ ಬಲಿಷ್ಠವಾದ ವ್ಯಕ್ತಿಗಳನ್ನ ಮತ್ತೊಮ್ಮೆ ನಮ್ಮ ಸೈನ್ಯಕ್ಕೆ ತಂದು ಸೇರಿಸಿ ಅಂತ ಕೇಳ್ಕೊಳ್ತಾರೆ. ನಿಷ್ಠಾವಂತ ಆಗಿರುವಂತಹ ಸೈನಿಕರು ರಾಜನ ಮಾತಿಗೆ ಬೆಲೆ ಕೊಟ್ಟು ತಮ್ಮ ದೇಶದಲ್ಲಿರುವಂತಹ ಎಲ್ಲಾ ಬಲಿಷ್ಠ ಆಗಿರುವಂತಹ ವ್ಯಕ್ತಿಗಳನ್ನ ಮತ್ತೊಮ್ಮೆ ಸೈನ್ಯಕ್ಕೆ ತಂದು ಮರಳಿ ಸೇರಿಸ್ತಾರೆ. ನೋಡ್ತಾ ಇದ್ದಂಗೆನೆ ಒಂದು ಸೈನ್ಯದ ತಂಡ ರೆಡಿಯಾಗುತ್ತೆ. ಈಗ ಮತ್ತೊಮ್ಮೆ ಇಂಗ್ಲೆಂಡ್ ಜೊತೆ ಯುದ್ಧ ಮಾಡ್ಲಿಕ್ಕೆ ಸ್ಕಾಟ್ಲೆಂಡ್ ದೇಶದ ಸೈನ್ಯದವರು ರೆಡಿಯಾಗಿದ್ದಾರೆ. ಯುದ್ಧ ಮಾಡ್ತಾರೆ. ಕೊನೆಯದಾಗಿ ರಾಜ ಬ್ರೂಸ್ ಅವರು ಈ ಯುದ್ಧದಲ್ಲಿ ವಿಜಯವನ್ನ ಗಳಿಸ್ತಾರೆ. ರಾಜ ರಾಬರ್ಟ್ ಬ್ರೂಸ್ ಮತ್ತು ಆ ಜೇಡರ ಹುಳು ಈ ಸ್ಫೂರ್ತಿದಾಯಕ ಕಥೆಯಿಂದ ನಮ್ಗೆ ಏನ್ ಕಲೀಲಿಕ್ಕೆ ಸಿಗ್ತಾ ಇದೆ? ಒಂದು, ನಮ್ದೇನ್ ಗುರಿ ಇದೆ, ನಮ್ದೇನೆಲ್ಲ ಕನಸುಗಳಿದಾವೆ, ಅದನ್ನ ತಲುಪೋವರೆಗೂ ಮರಳಿ ಪ್ರಯತ್ನವನ್ನ ಮಾಡು, ಛಲವನ್ನ ಬಿಡಬೇಡ ಅಂತ ಹೇಳ್ಬಿಟ್ಟು. ಎರಡನೇದಾಗಿ, ಹೇಗೆ ಆ ರಾಜನ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತೇ ಆಗ್ತಿಲ್ಲ, ನಾಲ್ಕು ಕಡೆ ಯಾವ ಭರವಸೆನೂ ಕಾಣಿಸ್ತಾ ಇರ್ಲಿಲ್ಲ. ಆಗ ಅವರು ಹೇಗೆ ಗುಹೆಯಲ್ಲಿ ಕುಳಿತುಕೊಂಡಾಗ ಒಂದು ಹೊಸ ಪ್ರೇರಣೆ ಸಿಕ್ತು, ಒಂದು ಹೊಸ ಭರವಸೆ ಸಿಕ್ತು, ಒಂದು ಹೊಸ ಶಕ್ತಿ ಅವರಲ್ಲಿ ಜಾಗೃತ ಆಯ್ತು. ಹಾಗೇನೆ ಕೆಲವೊಂದ್ಸಲ ನಮ್ಮ ಜೀವನದಲ್ಲಿ ಕೆಲವೊಂದು ಸಮಸ್ಯೆಗಳು ಈ ರೀತಿ ನಮ್ಮ ಸುತ್ತುವರಿತಾವೆ. ಆ ಸಮಸ್ಯೆ ಮಧ್ಯದಲ್ಲಿ ನಾವು ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಸೊ ಇನ್ನೆಲ್ಲಾನು ಮುಗ್ದೇ ಹೋಯ್ತು, ಅದ್ರ ಬಗ್ಗೆ ಯೋಚನೆ ಮಾಡೋದು ನಾವು ಬಿಟ್ಟು ಬಿಡ್ಬೇಕು ಅನಿಸ್ತಾ ಇರುತ್ತೆ. ಆ ಸಮಸ್ಯೆ ಸಾಗರ ತರ ದೊಡ್ಡದಾಗಿ ನಮ್ಮ ನಾಲ್ಕು ಕಡೆ ಸುತ್ತುವರೆದಿದೆ ಅಂತ ಅನಿಸ್ತಾ ಇರುತ್ತೆ. ಅಂತ ಸಂದರ್ಭದಲ್ಲಿ ನಮ್ಮ ಒಳಗಡೆ ಇರುವಂತಹ ಆ ಗುಹೆಯಲ್ಲಿ ನಾವು ಕೂಡ ಪ್ರವೇಶ ಮಾಡಿ ಏಕಾಂತವಾಗಿ ಕುಳಿತುಕೊಂಡು ಶಾಂತಿಯಲ್ಲಿ ವಿಚಾರ ಮಾಡಿದ್ವಿ ಅಂತಂದ್ರೆ ನಮಗೂ ಕೂಡ ಒಂದು ಹೊಸ ಪ್ರೇರಣೆ, ಒಂದು ಹೊಸ ಶಕ್ತಿ, ಒಂದು ಹೊಸ ಉಪಾಯ ಸಿಗುತ್ತೆ ಆ ಸಮಸ್ಯೆಯ ಸಾಗರದಿಂದ ಹೇಗೆ ಹೊರಗಡೆ ಬರೋದು ಅಂತ ಹೇಳ್ಬಿಟ್ಟು. ನಮ್ಮೊಳಗಡೆ ಇರುವಂತಹ ಗುಹೆ ಹಾಗಿದ್ರೆ ಯಾವ್ದಾಗಿದೆ ಅದು? ಆ ಗುಹೆಯ ಹೆಸರು ಅಂತರ್ಮುಖತೆ ಅಂತ ಆಗಿದೆ. ಹೌದು, ಅಂತರ್ಮುಖತೆ ಅನ್ನೋ ಗುಹೆ ನಮ್ಮೆಲ್ಲರ ಒಳಗಡೆ ಇದೆ. ಹಾಗಿದ್ರೆ ಹೇಗ್ ಪ್ರವೇಶ ಮಾಡೋದು ಆ ಗುಹೆಯಲ್ಲಿ?
ಸೊ ಈ ಗುಹೆಯಲ್ಲಿ ಪ್ರವೇಶ ಮಾಡಿ ಏನ್ ಮಾಡ್ಬೇಕಾಗಿದೆ ನಾವು? ಸೊ ಏನಿದ್ರ ಮಹತ್ವ ಆಗಿದೆ, ಇದರ ಪ್ರಾಪ್ತಿಗಳೇನಾಗಿದೆ ನಮ್ಮ ಜೀವನದಲ್ಲಿ, ಇದೆಲ್ಲದರ ವಿವರವನ್ನ ನಾವು ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅಂತರ್ಮುಖತೆ, ಈ ಗುಣದ ಹೆಸರಿನಲ್ಲೇ ಮುಖ ಅನ್ನೋ ಶಬ್ದ ಇದೆ. ಈ ಶರೀರದಲ್ಲಿ ಮುಖ್ಯವಾಗಿರೋ ಅಂಗ ಅಂತಂದ್ರೆ ಮುಖ ಆಗಿದೆ. ಯಾಕೆ ಅಂತಂದ್ರೆ ಮುಖ್ಯವಾಗಿರುವಂತಹ ಕರ್ಮೇಂದ್ರಿಯಗಳು ಈ ಮುಖದ ಭಾಗದಲ್ಲಿ ಅಡಕವಾಗಿವೆ. ನೋಡ್ತಾ ಇರುವಂತಹ ಕಣ್ಗಳು, ಕೇಳಿಸ್ಕೊಳ್ತಾ ಇರುವಂತಹ ಕಿವಿಗಳು, ಮಾತನಾಡ್ತಾ ಇರುವಂತಹ ಬಾಯಿ, ವಿಚಾರ ಮಾಡ್ತಿರುವಂತಹ ಮನಸ್ಸು, ಮೆದುಳು, ಮುಖ್ಯವಾಗಿರುವ ಕರ್ಮೇಂದ್ರಿಯಗಳು ಈ ಮುಖದ ಭಾಗದಲ್ಲಿ ಇವೆ. ಸೊ ಯಾವಾಗ ನಾವು ಕಣ್ಗಳಿಂದ ಹೊರಗಡೆ ದೃಶ್ಯಗಳನ್ನ ನೋಡ್ತಾ ಇರ್ತೀವಿ, ಹೊರಗಡೆದ ಬಗ್ಗೆ ವಿಚಾರ ಮಾಡ್ತಿರ್ತೇವೆ, ಹೊರಗಡೆ ವಿಷಯಗಳ ಬಗ್ಗೆ ಮಾತನಾಡ್ತೇವೆ, ಆ ಸ್ಥಿತಿಯನ್ನ ನಾವು ಬಾಹ್ಯಮುಖತೆ ಅಂತ ಹೇಳ್ಬಿಟ್ಟು ಹೇಳ್ತೇವೆ. ಅಂದ್ರೆ ಮುಖದಲ್ಲಿರುವಂತಹ ಕರ್ಮೇಂದ್ರಿಯಗಳು ಹೊರಗಡೆ ಇರುವಂತಹ ವಿಷಯಗಳ ಬಗ್ಗೆ ನೋಡ್ತಾ ಇದೀವಿ, ಕೇಳಿಸ್ಕೊಳ್ತಾ ಇದೀವಿ, ಮಾತನಾಡ್ತಾ ಇದೀವಿ, ವಿಚಾರ ಮಾಡ್ತಾ ಇದೆ, ಅದಕ್ಕೆ ಬಾಹ್ಯಮುಖತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಂತರ್ಮುಖತೆ ಅಂತಂದ್ರೆ ನಮ್ಮ ಮುಖವನ್ನ ಒಳಮುಖ ಮಾಡೋದು. ಅಂತಂದ್ರೆ ನಮ್ಮ ಈ ಕರ್ಮೇಂದ್ರಿಯಗಳನ್ನ ಈ ದೇಹದಲ್ಲಿ ಸ್ಥಿತವಾಗಿರುವಂತಹ ಆತ್ಮನ ಕಡೆ ತಿರುಗಿಸುವುದು. ಅಂದ್ರೆ ನಾನು ನನ್ನ ಸತ್ಯವಾದ ಸ್ವರೂಪದಲ್ಲಿ ಸ್ಥಿತ ಆಗ್ಬಿಟ್ಟು, ಆತ್ಮಿಕ ಸ್ವರೂಪದಲ್ಲಿ ಸ್ಥಿತ ಆಗ್ಬಿಟ್ಟು ನೋಡೋದು, ಕೇಳೋದು, ಆತ್ಮದ ಉನ್ನತಿಗಾಗಿ ವಿಚಾರ ಮಾಡೋದು, ಮತ್ತೇನೆಲ್ಲ ಕರ್ಮಗಳನ್ನ ಮಾಡ್ತಾ ಇದ್ದೇನೆ ಆಂತರಿಕವಾಗಿ ಸ್ಥಿತ ಆಗಿ ಮಾಡ್ತಾ ಇದ್ರೆ ಈ ಸ್ಥಿತಿಗೆ ಅಂತರ್ಮುಖತೆ ಅಂತ ಹೇಳ್ತಾರೆ. ನನ್ನ ಸತ್ಯವಾದ ಸ್ಥಿತಿಯಲ್ಲಿ ಸ್ಥಿತ ಆಗಿ ಕರ್ಮಗಳನ್ನ ಮಾಡುವಂತ ಸ್ಥಿತಿಗೆ ಅಂತರ್ಮುಖತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ಅಂತರ್ಮುಖತೆಯ ಮಹತ್ವ ಏನಾಗಿದೆ? ಈ ಅಂತರ್ಮುಖತೆಯ ಗುಣವನ್ನ ನಾವು ಧಾರಣೆ ಮಾಡ್ಕೊಳ್ಳೋದ್ರಿಂದ ಏನೆಲ್ಲ ಉಳಿದ ಸದ್ಗುಣಗಳಿದಾವಲ್ವಾ ಆತ್ಮನದು, ಅವೆಲ್ಲನೂ ಕೂಡ ತಂತಾನಾಗೆ ನನ್ನಲ್ಲಿ ಬರ್ಲಿಕ್ಕೆ ಅಥವಾ ಧಾರಣೆ ಆಗ್ಲಿಕ್ಕೆ ಪ್ರಾರಂಭ ಆಗ್ತವೆ. ಸೊ ನಾವು ಅಂತರ್ಮುಖತೆಯಲ್ಲಿದ್ದಾಗ ಮನಸ್ಸು ಶಾಂತವಾಗಿರುತ್ತೆ, ಬುದ್ಧಿ ಸ್ಥಿರವಾಗಿರುತ್ತೆ, ಇದರಿಂದ ನಮ್ಮ ನಿರ್ಣಯ ಶಕ್ತಿ ಸ್ಪಷ್ಟವಾಗಿರುತ್ತೆ, ಅಂದ್ರೆ ವೃದ್ಧಿ ಆಗ್ತಿರುತ್ತೆ. ಸೊ ಇದರಿಂದ ಏನೆಲ್ಲ ವ್ಯರ್ಥ ನಕಾರಾತ್ಮಕ ವಿಚಾರಗಳ ಬಂಧನ ಇರುತ್ತಲ್ವಾ, ಇಂಥ ಎಲ್ಲ ಬಂಧನಗಳಿಂದ ನಾನು ಮುಕ್ತಳಾಗಿರ್ತೇನೆ. ಹಾಗಿದ್ರೆ ಈ ಅಂತರ್ಮುಖತೆಯ ಬಗ್ಗೆ ಏನೆಲ್ಲ ತಪ್ಪು ಕಲ್ಪನೆಗಳಿದ್ದಾವೆ? ಅಂತರ್ಮುಖತೆ ಉಳ್ಳಂತಹ ವ್ಯಕ್ತಿಗಳಿಗೆ ನಾಚಿಕೆ ಸ್ವಭಾವದವರು ಅಂತ ಹೇಳಿ ಹೇಳ್ತಾರೆ. ಆದ್ರೆ ಇದು ತಪ್ಪು ಕಲ್ಪನೆ ಆಗಿದೆ. ನಾಚಿಕೆ ಸ್ವಭಾವದವರು ಅವರಿಗೆ ನಿಜವಾಗ್ಲೂ ಮಾತಾಡ್ಬೇಕಂತ ಇಷ್ಟ ಇರುತ್ತೆ, ಆದ್ರೆ ತಮ್ಮ ನಾಚಿಕೆ ಸ್ವಭಾವದಿಂದ ಅಥವಾ ಭಯದಿಂದ ಅಥವಾ ಸಂಕೋಚದ ಭಾವನೆಯಿಂದ ಬೇರೆ ಯಾವುದೋ ಕಾರಣದಿಂದ ಇಷ್ಟ ಇದ್ರೂ ಕೂಡ ಅವರು ಆ ಸಂದರ್ಭದಲ್ಲಿ ಮೌನವಾಗಿರ್ತಾರೆ. ಆದ್ರೆ ಅಂತರ್ಮುಖತೆ ಉಳ್ಳಂತ ವ್ಯಕ್ತಿ ಯಾರಿಗೂ ಭಯ ಪಡೋದಿಲ್ಲ, ಅವರಿಗೆ ಆ ವಿಷಯದ ಬಗ್ಗೆ ಆಸಕ್ತಿ ಇರೋದಿಲ್ಲ, ಅಥವಾ ಆ ವಿಷಯದ ಬಗ್ಗೆ ಅವರು ಏನು ಖಚಿತವಾಗಿ ಮಾಹಿತಿಯನ್ನ ತಿಳ್ಕೊಂಡಿರೋದಿಲ್ಲ ಅಂತಂದ್ರೆ ಅಂತ ಸಂದರ್ಭಗಳಲ್ಲಿ ಅವ್ರು ಮೌನವಾಗಿರ್ತಾರೆ, ಮಾತನಾಡೋದಿಲ್ಲ. ಅವರು ಯಾವುದೇ ವ್ಯಕ್ತಿಗೆ ಹೆದರ್ಕೊಂಡು ಮೌನವಾಗಿಲ್ಲ, ಬಟ್ ಆ ವಿಷಯದ ಬಗ್ಗೆ ಅವ್ರಿಗೆ ಆಸಕ್ತಿ ಇಲ್ಲ ಅಥವಾ ಖಚಿತವಾದ ಮಾಹಿತಿ ಇಲ್ಲ ಅಂತಂದ್ರೆ ಮೌನವಾಗಿರ್ತಾರೆ. ಬಾಹಿರ್ಮುಖತೆ, ಅಂತರ್ಮುಖತೆ, ನಾಚಿಕೆ ಸ್ವಭಾವ, ಇವು ಮೂರು ಕೂಡ ವಿಭಿನ್ನವಾದ ಸ್ವಭಾವಗಳಾಗಿದೆ. ಮತ್ತೆ ಹೇಳ್ತಾರೆ, ಅಂತರ್ಮುಖತೆ ಉಳ್ಳವರು ಏಕಾಂತ ಪ್ರಿಯರಾಗಿರ್ತಾರೆ. ಅಂದ್ರೆ ಏಕಾಂಗಿಯಾಗಿರ್ಲಿಕ್ಕೆ ಅವ್ರು ಇಷ್ಟಪಡ್ತಾರೆ, ಜನರ ಜೊತೆ ಬೆರೆಯೋದಿಲ್ಲ ಅಂತ ಹೇಳ್ಬಿಟ್ಟು. ಅಂತರ್ಮುಖಿಯಾಗಿರೋರು ಅವಶ್ಯವಾಗಿ ಏಕಾಂತ ಪ್ರಿಯರಾಗಿದ್ದಾರೆ. ಆದ್ರೆ ಇದರ ಅರ್ಥ ಜನರನ್ನ ಅವರು ತಿರಸ್ಕಾರ ಮಾಡ್ತಾರೆ, ಜನರ ಜೊತೆ ಅವ್ರು ಬರೀಲಿಕ್ಕೆ ಇಷ್ಟಪಡಲ್ಲ ಅಂತಲ್ಲ. ಅಂತರ್ಮುಖಿಗಳು ಜನರೊಂದಿಗೆ ಅವಶ್ಯವಾಗಿ ಬೆರೀತಾರೆ, ಮಾತನಾಡ್ತಾರೆ. ಅವ್ರಿಗೆ ಏನೋ ಆಸಕ್ತಿ ಇರುವಂತಹ ಅಥವಾ ಯಾವ್ದಾದ್ರೂ ಒಂದು ಆಳವಾದ ಮಾತಿನ ಬಗ್ಗೆ ಅಲ್ಲಿ ಚರ್ಚೆ ನಡೀತಾ ಇದೆ ಅಂತಂದ್ರೆ ಅವರು ಕೂಡ ಗಂಟಾನ್ಗಟ್ಲೆ ಆ ಚರ್ಚೆಯಲ್ಲಿ ಭಾಗವಹಿಸ್ತಾರೆ. ಮತ್ತೆ ಹೇಳ್ತಾರೆ, ಅಂತರ್ಮುಖಿಯಾಗಿರುವಂತವ್ರು ದೊಡ್ಡ ದೊಡ್ಡ ರೋಲ್ಗಳನ್ನ ಪ್ಲೇ ಮಾಡ್ಲಿಕ್ಕಾಗಲ್ಲ ಈ ಜಗತ್ತಿನಲ್ಲಿ ಅಂತ. ಅಂದ್ರೆ ಉದಾಹರಣೆಗೆ ನಾಯಕತ್ವದ ರೋಲ್ ಅನ್ನ ಅವ್ರು ಪ್ಲೇ ಮಾಡ್ಲಿಕ್ಕಾಗಲ್ಲ, ಯಾಕಂದ್ರೆ ಅಲ್ಲಿ ಜಾಸ್ತಿ ಮಾತಾಡ್ಬೇಕಾಗತ್ತೆ, ಜನರ ಜೊತೆ ಯಾವಾಗ್ಲೂ ಬೆರಿಬೇಕಾಗುತ್ತೆ, ಬಾಹರ್ಮುಖತೆಯಲ್ಲಿ ಇರ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಆದ್ರೆ ಅಂತರ್ಮುಖತೆ ಉಳ್ಳಂತವ್ರು ಸದಾ ಯೋಚನೆಯಲ್ಲಿ ಇರ್ತಾರೆ, ಆಳವಾಗಿ ವಿಚಾರ ಮಾಡ್ತಿರ್ತಾರೆ, ಏಕಾಂತ ಪ್ರಿಯರಾಗಿರ್ತಾರೆ. ಯಾವುದೇ ಒಂದು ದೊಡ್ಡ ಪರಿಸ್ಥಿತಿ ಬರುತ್ತೆ, ಸಮಸ್ಯೆ ಬರುತ್ತೆ ಅಂತಂದ್ರೆ ಆ ಸಮಸ್ಯೆಗೆ ಪರಿಹಾರ ನಾವು ಯಾವಾಗ ಆ ವಿಷಯದ ಬಗ್ಗೆ ಆಳವಾಗಿ ವಿಚಾರ ಮಾಡ್ತೇವೆ, ಆ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ತೇವೆ, ಏಕಾಂತವಾಗಿದ್ದು ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡ್ತೇವೆ, ಆವಾಗ ಆ ಪರಿಸ್ಥಿತಿಗೆ ಅವಶ್ಯವಾಗಿ ಉತ್ತರ, ಪರಿಹಾರ ನಮ್ಗೆ ಗೊತ್ತಾಗುತ್ತೆ. ಸೊ ಅಂತರ್ಮುಖಿಯಾಗಿದ್ದವರು ಎಲ್ಲಾ ಪಾತ್ರಗಳನ್ನ, ಎಲ್ಲಾ ರೋಲ್ಗಳನ್ನ ಪ್ಲೇ ಮಾಡ್ಲಿಕ್ಕೂ ಕೂಡ ಸಾಧ್ಯ ಇದೆ. ಬಹಳ ಕಠಿಣಾತಿ ಕಠಿಣ ಆಗಿರುವಂತಹ ಸಮಸ್ಯೆಗಳಿಗೂ ಕೂಡ ಅವರು ಅವರ ಅಂತರ್ಮುಖತೆಯ ಗುಣದಿಂದ ಉತ್ತರವನ್ನ ಅವರು ಕಂಡುಕೊಳ್ತಾರೆ. ಹಾಗಿದ್ರೆ ಅಂತರ್ಮುಖತೆಯಿಂದ ಏನೆಲ್ಲ ಪ್ರಾಪ್ತಿಗಳಿದಾವೆ ನಮ್ಮ ಜೀವನದಲ್ಲಿ? ಅಂತರ್ಮುಖತೆಯಿಂದ ನಾವು ಹೇಳ್ತಾರೆ, ಅದೇ ಒಂದು ಹೇಳಿಕೆ ಇದೆ, ಅಂತರ್ಮುಖಿಗಳು ಸದಾ ಸುಖಿಗಳಾಗಿರ್ತಾರೆ ಅಂತ ಹೇಳ್ಬಿಟ್ಟು. ಹೇಗೆ? ಅಂತರ್ಮುಖಿಯಾದವರು ಪ್ರತಿಯೊಂದು ಮಾತನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ಮಾತನಾಡೋದ್ರಿಂದ ಅವರು ಸ್ವಯಂನ ಬಗ್ಗೆನೂ ಸಕಾರಾತ್ಮಕವಾಗಿ ಯೋಚನೆ ಮಾಡ್ತಾರೆ, ವ್ಯರ್ಥ ಮತ್ತು ನಕಾರಾತ್ಮಕತೆಯಿಂದ ದೂರ ಇರ್ತಾರೆ. ಇನ್ನೊಬ್ಬರ ಬಗ್ಗೆನೂ ಕೂಡ ಸರಿಯಾಗಿ ತಿಳಿದುಕೊಂಡು ಮಾತನಾಡೋದ್ರಿಂದ ಯಾವುದೇ ಮಾತಿನ ವಾದ ವಿವಾದ ಆಗ್ಲಿ ಅಥವಾ ಯಾವುದೇ ವಿಷಯದ ಬಗ್ಗೆ ತಪ್ಪು ಹೇಳಿಕೆ ಆಗ್ಲಿ ಅವ್ರು ಕೊಡೋದಿಲ್ಲ. ಇದರಿಂದ ಇನ್ನೊಬ್ಬರಿಗೆ ಅವರು ನೋವನ್ನು ಉಂಟು ಮಾಡೋದಿಲ್ಲ, ದುಃಖವನ್ನು ಕೊಡೋದಿಲ್ಲ. ಇದರಿಂದ ಅವರು ಕೂಡ ಸದಾ ಸುಖಿಯಾಗಿರ್ತಾರೆ. ಅಂತರ್ಮುಖಿಗಳು ಕೆಟ್ಟದ್ದನ್ನ ಕೇಳೋದಾಗ್ಲಿ, ಹೇಳೋದಾಗ್ಲಿ, ಮಾತಾಡೋದಾಗ್ಲಿ ಇದೆಲ್ಲವನ್ನ ಮಾಡೋದಿಲ್ಲ. ಅವರು ತಮ್ಮ ಕೆಲಸದಲ್ಲಿ ತೊಡಗಿರ್ತಾರೆ, ಸದಾ ಒಳ್ಳೆಯದರ ಕಡೆ ಗಮನ ಕೊಡ್ತಾರೆ. ಅದರಿಂದ ತಮ್ಮ ಉನ್ನತಿನೂ ಆಗ್ಬೇಕು, ಬೇರೆಯವ್ರಿಗೂ ಕೂಡ ಲಾಭ ಆಗ್ಬೇಕು ಅಂತ ವಿಷಯಗಳಲ್ಲಿ ಅವರು ತೊಡಗಿರ್ತಾರೆ. ಅಂತರ್ಮುಖಿಗಳು ಅವರ ಆಂತರಿಕ ಶಕ್ತಿಯನ್ನ ಸದಾ ಜಾಗೃತವಾಗಿ ಇಟ್ಕೊಂಡಿರ್ತಾರೆ ಮತ್ತೆ ವೃದ್ಧಿ ಮಾಡ್ಕೊಳ್ತಿರ್ತಾರೆ. ಹೇಗೆ ಅಂದ್ರೆ, ಯಾವಾಗ ನಮ್ಮ ಮನಸ್ಸು ಶಾಂತವಾಗಿರುತ್ತೆ, ಬುದ್ಧಿ ಸ್ಥಿರವಾಗಿರುತ್ತೆ, ಆವಾಗ ಸರ್ವ ಶಕ್ತಿಗಳ ಸಾಗರ ಆಗಿರುವಂತಹ ಆ ಪರಮಾತ್ಮನನ್ನ ನೆನಪು ಮಾಡೋದು ಸಹಜವಾಗುತ್ತೆ. ಸೊ ಅಂತರ್ಮುಖಿಗಳು ಧ್ಯಾನದ ಮೂಲಕ ಪರಮಾತ್ಮನನ್ನ ನೆನಪು ಮಾಡಿ ಅವರಿಂದ ಸರ್ವ ಶಕ್ತಿಗಳನ್ನ ತಮ್ಮಲ್ಲಿ ಸದಾ ತುಂಬಿಸ್ಕೊಳ್ತಿರ್ತಾರೆ. ಇದರಿಂದ ತಮ್ಮ ಆಂತರಿಕ ಶಕ್ತಿಗಳು ಸದಾ ಜಾಗೃತವಾಗಿರ್ತವೆ ಮತ್ತು ಅವುಗಳನ್ನ ವೃದ್ಧಿ ಮಾಡ್ಕೊಳ್ತಿರ್ತಾರೆ.
ಅಂತರ್ಮುಖಿಗಳು ಏಕಾಂತ ಪ್ರಿಯರಾಗಿರ್ತಾರೆ. ಯಾಕೆ ಅಂತಂದ್ರೆ ಯಾವಾಗ ನಾವು ಏಕಾಂತ ಪ್ರಿಯರಾಗಿರ್ತೇವೆ ಆ ಸಮಯದಲ್ಲಿ ನಮ್ಮಲ್ಲಿರುವಂತಹ ರಚನಾತ್ಮಕ ಶಕ್ತಿಯನ್ನ ನಾವು ಕಾರ್ಯದಲ್ಲಿ ತೊಡಗಿಸಬಹುದಾಗಿದೆ. ಯಾವುದೇ ಒಬ್ಬ ವ್ಯಕ್ತಿ ಏನೇ ಒಂದು ಹೊಸದನ್ನ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ, ಕಂಡು ಹಿಡಿತಾ ಇದ್ದಾರೆ, ಅಥವಾ ಈಗ ನೋಡಿರ್ಬೋದು ನೀವು ಕವಿಗಳಾಗಿರ್ಬೋದು ಅಥವಾ ವಿಜ್ಞಾನಿಗಳಾಗಿರ್ಬೋದು ಅಥವಾ ಸಂಗೀತ ನಿರ್ದೇಶಕರಾಗಿರ್ಬೋದು, ಯಾವುದೇ ಒಂದು ಅವ್ರ ಹೊಸತನವನ್ನ ಕಂಡು ಹಿಡಿತಾ ಇದ್ದಾರೆ, ಹೊಸದನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರೆಲ್ಲರೂ ಕೂಡ ಏಕಾಂತ ಪ್ರಿಯರಾಗಿರ್ತಾರೆ. ಸೊ ಕವಿ ಹೋಗ್ಬಿಟ್ಟು ಏಕಾಂತದಲ್ಲಿ ಕುಳಿತುಕೊಂಡಾಗ ವಿಚಾರ ಮಾಡ್ತಿರ್ಬೇಕಾದ್ರೆ ಅವ್ರಿಗೆ ಹೊಸ ಹೊಸ ಶಬ್ದಗಳು, ಹೊಸ ಹೊಸ ದೃಶ್ಯಗಳು ಅವ್ರಿಗೆ ಕಾಣಿಸುತ್ತೆ, ಅವ್ರಿಗೆ ಹೊಳೆಯುತ್ತೆ ಬುದ್ಧಿಗೆ ಅಲ್ವಾ? ಸೊ ಅಂತಂದ್ರೆ ನಮ್ಮ ರಚನಾತ್ಮಕ ಕ್ರಿಯೇಟಿವ್ ಪವರ್ ಏನಿದೆ ನಮ್ಮ ಒಳಗಡೆ ಅದನ್ನ ಕಾರ್ಯದಲ್ಲಿ ತೊಡಗಿಸ್ಬೇಕು ಅಂತಂದ್ರೆ ನಾವು ಏಕಾಂತದಲ್ಲಿ ಕುಳಿತುಕೊಂಡು ವಿಚಾರ ಮಾಡ್ಬೇಕಾಗಿದೆ. ಶಾಂತಿಯ ಸ್ಥಿತಿಯಲ್ಲಿ ಸ್ಥಿತ ಆಗ್ಬಿಟ್ಟು ವಿಚಾರ ಮಾಡಿದಾಗ ನಮ್ಮಲ್ಲಿರುವಂತಹ ಆ ಕಲೆಯನ್ನ, ಆ ರಚನಾತ್ಮಕತೆಗೆ ಒಂದು ರೂಪವನ್ನ ಕೊಡ್ಬೋದು, ಹೊಸ ಹೊಸ ವಿಷಯಗಳನ್ನ ನಿರ್ಮಾಣ ಮಾಡ್ಬೋದಾಗಿದೆ. ಏಕಾಂತ ಪ್ರಿಯರು ಅವರಲ್ಲಿ ಅವರ ಜ್ಞಾನದ ಮೂರನೇ ನೇತ್ರ ಸದಾ ತೆರೆದಿರುತ್ತೆ. ಹಾಗಂದ್ರೆ ಏನು? ಜ್ಞಾನದ ನೇತ್ರ ಹೇಗೆ ಈ ಕಣ್ಗಳಿಂದ ನಾವು ಹೊರಗಡೆ ದೃಶ್ಯವನ್ನ ನೋಡ್ತೇವೆ, ಯಾವ ಮಾರ್ಗದಲ್ಲಿ ಹೋಗ್ಬೇಕು ಯಾವ ಮಾರ್ಗದಲ್ಲಿ ಹೋಗ್ಬಾರ್ದು ಅಂತ ನಮ್ಗೆ ಗೊತ್ತಾಗುತ್ತೆ. ಹಾಗೇನೆ ಜ್ಞಾನಕ್ಕೂ ಕೂಡ ನೇತ್ರ ಅಂತ ಹೇಳ್ತಾರೆ. ಯಾಕಂದ್ರೆ ಜ್ಞಾನ ಒಳಗಡೆ ಇತ್ತು ಅಂತಂದ್ರೆ ಯಾವ್ದು ಸರಿ ಯಾವ್ದು ತಪ್ಪು, ಯಾವ್ದನ್ನ ಮಾಡ್ಬೇಕು ಯಾವ್ದನ್ನ ಮಾಡ್ಬಾರ್ದು ಅಂತ ನಮ್ಗೆ ಗೊತ್ತಾಗುತ್ತೆ. ಇದರಿಂದ ನಾವು ಸರಿಯಾದ ನಿರ್ಣಯವನ್ನ, ಸರಿಯಾದ ಮಾರ್ಗವನ್ನ ಆಯ್ಕೆ ಮಾಡ್ಕೊಳ್ತೇವೆ. ಸೊ ಅದ್ರಿಂದ ಯಾರು ಅಂತರ್ಮುಖಿಗಳಾಗಿರ್ತಾರೆ, ಮನಸ್ಸು ಶಾಂತವಾಗಿಟ್ಕೊಂಡು ವಿಚಾರ ಮಾಡ್ತಿರೋದ್ರಿಂದ ಅವರ ಜ್ಞಾನದ ನೇತ್ರ, ನಮ್ಮೆಲ್ಲರಲ್ಲಿ ಕೂಡ ಆತ್ಮದ ಒಂದು ಮೂಲ ಗುಣ ಜ್ಞಾನ ಆಗಿದೆ. ಅದಕ್ಕೆ ಇಂಗ್ಲಿಷ್ ಅಲ್ಲಿ ವಿಸ್ಡಮ್ ಅಂತಾನೂ ಕೂಡ ಕರೀತಾರೆ. ಸೊ ಯಾವುದೇ ಸಮಸ್ಯೆ ಬಂದಾಗ್ಲೂ ಕೂಡ ನಮ್ಮ ಒಳಗಡೆ ಇರುವಂತಹ ಈ ಜ್ಞಾನದ ಗುಣ ನಮ್ಗೆ ಮಾರ್ಗದರ್ಶನ ನೀಡ್ತಾ ಇರುತ್ತೆ. ಆದ್ರೆ ನಾವು ಅದನ್ನ ಕೇಳಿಸ್ಕೊಳ್ಬೇಕು. ಹೇಗೆ ಯಾವುದೇ ವ್ಯಕ್ತಿಯ ಮಾತು ನಾನು ಕೇಳಿಸ್ಕೊಳ್ಬೇಕು ಅಂತಂದ್ರೆ ಅಲ್ಲಿ ಶಾಂತಿ ಅವಶ್ಯವಾಗಿರ್ಬೇಕಾಗತ್ತೆ. ಒಬ್ಬ ವ್ಯಕ್ತಿ ನಮ್ ಜೊತೆ ಮಾತಾಡ್ತಾ ಇದ್ದಾರೆ, ಅಲ್ಲಿ ತುಂಬಾ ಶಬ್ದ ಇದೆ ಅಂತಂದ್ರೆ ಆ ವ್ಯಕ್ತಿಯ ಮಾತುಗಳು ನಮ್ಗೆ ಕೇಳಿಸ್ಕೊಳಿಕ್ ಆಗೋದಿಲ್ಲ. ಹಾಗೇನೆ ನಮ್ಮ ಒಳಗಡೆ ನಮ್ಮ ಈ ಜ್ಞಾನದ ಗುಣ ಸದಾ ನಮ್ಗೆ ಮಾರ್ಗದರ್ಶನ ಮಾಡ್ಲಿಕ್ಕೆ ರೆಡಿ ಆಗಿರುತ್ತೆ. ಆದ್ರೆ ನನ್ನ ಮನಸ್ಸು ಸದಾ ಬೇರೆ ಬೇರೆ ವಿಚಾರಗಳನ್ನ ಮಾಡೋದ್ರಲ್ಲಿ ವ್ಯಸ್ತವಾಗಿದೆ, ನನ್ನ ಬುದ್ಧಿ ಅಲ್ಲಿ ಇಲ್ಲಿ ಅಲ್ದಾಡ್ತಾ ಇದೆ, ಭಯ ಆತಂಕಕ್ಕೆ ನಾನು ಒಳಗಾಗಿದ್ದೀನಿ ಅಂತಂದ್ರೆ ನನ್ನ ಒಳಗಡೆ ಇರುವಂತಹ ಈ ಇಂಟ್ಯೂಷನ್ ಅಂತ ಏನ್ ಹೇಳ್ತಾರೆ, ಈ ಜ್ಞಾನ ಅಂತ ಏನ್ ಹೇಳ್ತಾರೆ, ಇದು ನನ್ಗೆ ಏನೋ ಒಂದ್ ಹೇಳ್ತಾ ಇದೆ, ಈ ತರ ಮಾಡು ಈ ತರ ಮಾಡು ಅಂತ ಹೇಳ್ಬಿಟ್ಟು ನಾನು ಅದನ್ನ ಕೇಳಿಸ್ಕೊಳ್ಳಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರಿಂದ ಯಾವಾಗ ನಾನು ಅಂತರ್ಮುಖತೆಯ ಗುಣವನ್ನ ಧಾರಣೆ ಮಾಡ್ಕೊಂಡಿರ್ತೇನೆ, ಮನಸ್ಸು ಶಾಂತವಾಗಿರುತ್ತೆ, ಬುದ್ಧಿ ಸ್ಥಿರವಾಗಿರುತ್ತೆ, ಪ್ರತಿಯೊಂದು ಸಂದರ್ಭ ಏನೇ ಪರಿಸ್ಥಿತಿ ಬಂದ್ರು ನನ್ನ ಒಳಗಡೆ ಇರುವಂತಹ ಜ್ಞಾನ ನನ್ಗೆ ಏನ್ ಮಾರ್ಗದರ್ಶನ ಮಾಡ್ತಾ ಇದೆ ಅಂತ ನಾನು ಸ್ಪಷ್ಟವಾಗಿ ಕೇಳಿಸ್ಕೊಳ್ಬಹುದಾಗಿದೆ. ಅಂದ್ರೆ ನಮ್ಮ ಬುದ್ಧಿಯ ನೇತ್ರ ಸದಾ ಜಾಗೃತವಾಗಿ ತೆರೆದಿರುತ್ತೆ ಅಂತ ಅರ್ಥ.
ಅಂತರ್ಮುಖಿಗಳ ಬುದ್ಧಿ ವಿಶಾಲವಾಗಿರುತ್ತೆ, ಅವರಲ್ಲಿ ಆತ್ಮಿಕತೆನೂ ಕೂಡ ಜಾಸ್ತಿ ಇರುತ್ತೆ. ಅಂತರ್ಮುಖತೆ ಇದ್ದವರು ಏಕಾಗ್ರತೆಯ ಆಳವಾದ ಅನುಭವವನ್ನ ಮಾಡ್ಲಿಕ್ಕೆ ಸಾಧ್ಯ ಇದೆ. ಅಂತರ್ಮುಖತೆಯವರು ಏನೆಲ್ಲ ಹೊರಗಡೆ ಜಂಜಾಟಗಳಿದೆ ಅಲ್ವಾ, ಅದರಿಂದ ಅವರು ಮುಕ್ತವಾಗಿರ್ತಾರೆ. ಹೇಗೆ ಕಮಲದ ಹೂವು ಕೆಸರಿನ ನೀರಿನಲ್ಲಿ ಬೆಳೆಯುತ್ತೆ, ಕೆಸರಿನ ನೀರಿನಿಂದ ಮೇಲ್ಗಡೆ ಇರುತ್ತೆ, ಆ ನೀರಿನ ಒಂದು ಹನಿನೂ ಕೂಡ ತನಗದು ತಾಗಿಸ್ಕೊಳ್ಳೋದಿಲ್ಲ. ಹಾಗೇನೆ ನಾವೆಲ್ಲ ಇಲ್ಲಿದ್ದೇವೆ, ಸುತ್ತಮುತ್ತ ಅನೇಕ ಘಟನೆಗಳು ನಡೀತಾ ಇದ್ದಾವೆ, ಕಲಹ ಕಲೇಶಗಳಿಂದ ತುಂಬಿರುವಂತಹ ಸ್ಥಿತಿಗಳು ನಿರ್ಮಾಣ ಆಗ್ತಿರ್ತವೆ. ಸೊ ದುಃಖ ಶಾಂತಿಯ ಪರಿಸರ ಇಲ್ಲಿದೆ, ವಾತಾವರಣ ಇಲ್ಲಿದೆ. ಆದ್ರೆ ನಾವು ಯಾವಾಗ ಅಂತರ್ಮುಖಿಯಾಗಿರ್ತೇವೆ, ಯಾವ್ದ್ರ ಬಗ್ಗೆ ನಾನು ಗಮನ ಕೊಡ್ಬೇಕು, ಯಾವ್ದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಬಾರ್ದು ಅಂತ ನನ್ನಲ್ಲಿ ಸ್ಪಷ್ಟತೆ ಇರುತ್ತೆ, ಆಗ ನಾನು ಸಹಜವಾಗಿ ಎಷ್ಟೋ ಜಂಜಾಟಗಳಿಂದ ಮುಕ್ತಳಾಗಿರ್ತೇವೆ. ಅಂತರ್ಮುಖತೆ ಇರೋರ್ ಹತ್ರ ಹೇಳ್ತಾರೆ, ಅವರಲ್ಲಿ ಟಚಿಂಗ್ ಮತ್ತು ಕ್ಯಾಚಿಂಗ್ ಪವರ್ ಇರುತ್ತೆ ಅಂತ ಹೇಳ್ಬಿಟ್ಟು. ಟಚಿಂಗ್ ಮತ್ತೆ ಕ್ಯಾಚಿಂಗ್ ಪವರ್ ಅಂತಂದ್ರೆ ಮುಂದೆ ಏನಾಗುತ್ತೆ, ಯಾವುದೇ ಒಂದು ಕಾರ್ಯ ಅಥವಾ ಘಟನೆ ಘಟಿಸ್ತಾ ಇದೆ ಅಂತಂದ್ರೆ ಇದರ ಪರಿಣಾಮ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಮೊದ್ಲೇ ಗ್ರಹಿಸ್ತಾರೆ. ಆ ಪರಿಸ್ಥಿತಿಯನ್ನ ನೋಡ್ತಾ ಇದ್ರೆ ಇದು ಆಗೋದೇ ಇಲ್ಲ, ನಕಾರಾತ್ಮಕವಾಗಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು 100% ಅನ್ನೋ ತರ ನಡೀತಾ ಇರುತ್ತೆ, ಕಾಣಿಸ್ತಾ ಇರುತ್ತೆ. ಆದ್ರೆ ಈ ಅಂತರ್ಮುಖತೆ ಗುಣವುಳ್ಳಂತವ್ರ ಒಳಗಡೆ ಅದರ ರಿಸಲ್ಟ್, ಪರಿಣಾಮ ಏನಾಗೋದಿದೆಯಲ್ಲ ಅದು ಮೊದ್ಲೇ ಅವರಿಗೆ ಗೊತ್ತಾಗ್ತಿರತ್ತೆ. ಅವರಿಗೆ ಎಲ್ಲೋ ಒಂದ್ ಕಡೆ ನಿರಾಳವಾದ ಭಾವನೆ, ಸಮಾಧಾನವಾದ ಭಾವನೆ, ಏನೆಲ್ಲ ಈಗ ನಕಾರಾತ್ಮಕತೆ ಇದ್ರೂ ಕೂಡ ಇಲ್ಲ, ಇದು ಈ ರೀತಿನ ಪರಿವರ್ತನೆ ಆಗುತ್ತೆ, ಈ ಕೆಲಸ ಇದು ಆಗೇ ಆಗುತ್ತೆ ಅಂತ ಮೊದ್ಲೇ ಅವರಿಗೆ ಒಳಗಡೆಯಿಂದ ಇಂಟ್ಯೂಷನ್, ಏನೋ ಒಂದು ಭಾವನೆ ಅವರಿಗೆ ಅರ್ಥ ಆಗ್ತಿರತ್ತೆ. ನಮ್ಮಲ್ಲಿ ಕೆಲವೊಬ್ರು ಸಿದ್ಧಿ ಪುರುಷರಿದ್ದಾರೆ, ಅವರು ಸಮಯದ ಮುಂದೆ ಹೋಗ್ಬಿಟ್ಟು ಮುಂದೆ ಏನಾಗುದಿದೆ ಭವಿಷ್ಯದಲ್ಲಿ ಅಂತ ಹೇಳ್ಬಿಟ್ಟು ತಿಳಿದುಕೊಳ್ತಾರೆ. ಇದು ಕೂಡ ಯಾವ ಆಧಾರದ ಮೇಲೆ ಅವರು ಕೂಡ ಮೌನವಾಗಿದ್ದು ತಪಸ್ಸನ್ನ ಮಾಡ್ತಾ ಇದ್ದಾರೆ, ಆ ಸಿದ್ಧಿಯನ್ನ ಪ್ರಾಪ್ತಿ ಮಾಡ್ಕೊಂಡಿದ್ದಾರೆ. ಕೆಲವೊಂದ್ಸಲ ನಾವು ಕೂಡ ಅನುಭವ ಮಾಡಿರ್ತೇವೆ. ಸೊ ಎಲ್ಲೋ ಹೊರಗಡೆ ಹೋಗ್ಬೇಕಾಗಿದೆ ಅಂತಂದ್ರೆ ಹೋಗ್ತಾ ಇರ್ಬೇಕಾದ್ರೆ ಸಡನ್ ಆಗಿ ನಮ್ ಬುದ್ಧಿಗೆ ಅನ್ಸುತ್ತೆ, ನಾನೇನೋ ಒಂದು ಮರ್ತ್ ಹೋಗ್ತಾ ಇದ್ದೀನಿ, ಮರ್ತ್ ಹೋಗ್ತಾ ಇದ್ದೀನಿ ಅಂತ. ಒಂದ್ 2 ನಿಮಿಷ ಅಲ್ಲೇ ನಿಂತ್ಕೊಂಡ್ರೆ ನಮ್ಗೆ ಹೊಳೆಯುತ್ತೆ ಬುದ್ಧಿಗೆ, ಓಕೆ ನಾನು ಇದನ್ನ ಬಿಟ್ಟು ಹೋಗಿದ್ದೆ ಅಂತ ಹೇಳ್ಬಿಟ್ಟು. ಅಲ್ವಾ? ಅಂದ್ರೆ ಯಾರ ಬುದ್ಧಿ ಶಾಂತವಾಗಿದೆ, ಮನಸ್ಸು ಹಗುರವಾಗಿದೆ, ಅಂತರ್ಮುಖತೆಯಲ್ಲಿ ನಾವು ಸದಾ ಇರ್ತಾ ಇದ್ದೀವಿ ಅಂತಂದ್ರೆ ಸೊ ನಮ್ಗೆ ಮುಂದೆ ಏನ್ ಆಗ್ತಾ ಇದೆ ಅದರ ಗ್ರಹಣೆ ಮಾಡುವಂತಹ ಶಕ್ತಿ ಜಾಗೃತ ಆಗುತ್ತೆ. ಅಂತರ್ಮುಖತೆ ಗುಣವುಳ್ಳಂತವ್ರು ತಾವು ಕೂಡ ಏನು ವಿಚಲಿತ ಆಗೋದಿಲ್ಲ, ಇನ್ನೊಬ್ಬರನ್ನು ಕೂಡ ವಿಚಲಿತರನ್ನಾಗಿ ಮಾಡೋದಿಲ್ಲ. ಏನೇ ಸಮಸ್ಯೆ ಬಂದ್ರೂ ಶಾಂತವಾಗಿ ಇದ್ದು ಅದರ ಪರಿಹಾರದ ಕಡೆಗೆ ಗಮನ ಕೊಡ್ತಾರೆ. ಇನ್ನೊಬ್ರಿಗೂ ಕೂಡ ಅದ್ರ ಬಗ್ಗೆ ಹೇಳ್ಬಿಟ್ಟು ಗಾಬರಿಗೊಳಿಸೋದಿಲ್ಲ. ಅಂತರ್ಮುಖಿಯಾಗಿರುವಂತಹ ಆತ್ಮಗಳು ಏನೇ ಕೇಳ್ತಾರೆ ಅಂತಂದ್ರೆ ಅದನ್ನ ಜೀವನದಲ್ಲಿ ಪ್ರಯೋಗ ಮಾಡ್ತಾರೆ. ಅಂದ್ರೆ ಅವರು ಪ್ರಯೋಗಶಾಲಿ ಆತ್ಮ ಆಗಿರ್ತಾರೆ. ನಮ್ಗೇನಾದ್ರೂ ಚೆನ್ನಾಗ್ ಅನ್ಸಿದ್ರೆ ಕೇಳ್ತೇವೆ, ಓ ಚೆನ್ನಾಗಿದೆ ಅಂತ ಹೇಳ್ತೀವಿ, ಅಲ್ಲೇ ಬಿಟ್ಬಿಡ್ತೇವೆ. ಆದ್ರೆ ಅವ್ರು ಆ ರೀತಿ ಮಾಡೋದಿಲ್ಲ. ಹೌದಾ, ಹಾಗಿದ್ರೆ ಪ್ರಯೋಗ ಮಾಡಿ ನೋಡೋಣ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು, ಇದು ನಿಜವಾಗ್ಲೂ ಈಗ ವರ್ಕ್ ಆಗುತ್ತಾ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಮಾತು ಅಥವಾ ಯಾವುದೇ ಹೊಸ ವಿಷಯವನ್ನ ಅವ್ರು ತಿಳಿದುಕೊಳ್ತಾರೆ ಅಂತಂದ್ರೆ ಅವರ ಜೀವನದಲ್ಲಿ ಅದರ ಪ್ರಯೋಗವನ್ನ ಮಾಡಿ ನೋಡ್ತಾರೆ, ಅದರ ಫಲವನ್ನ ಅವರು ಪಡೀತಾರೆ.
ಅಂತರ್ಮುಖತೆ ಇರುವಂತಹ ವ್ಯಕ್ತಿಗಳು ಅವರಲ್ಲಿ ಪ್ಲಾನಿಂಗ್ ಬುದ್ಧಿ, ಏನು ಉಪಾಯಗಳನ್ನ ಮಾಡುವಂತ ಬುದ್ಧಿ ಇರುತ್ತಲ್ಲ, ಅದು ವೃದ್ಧಿ ಆಗ್ತಾ ಇರುತ್ತೆ. ಸೊ ಅವರು ಯಾವುದೇ ಒಂದು ಕೆಲಸ, ಭಲೆ ಅದು ಚಿಕ್ಕದಾಗಿರ್ಬೋದು ದೊಡ್ಡದಾಗಿರ್ಬೋದು, ಯಾವುದೇ ಒಂದು ಕೆಲಸ ಮಾಡಿದ್ರು ಅದನ್ನ ಪ್ರಾಪರ್ ಆಗಿ ಅಂದ್ರೆ ಸರಿಯಾದ ರೀತಿಯಲ್ಲಿ ಉಪಾಯ ಮಾಡಿ ಪ್ಲಾನ್ ಮಾಡ್ಬಿಟ್ಟು ಮಾಡ್ತಾರೆ. ಸೊ ಯಾವುದೇ ಒಂದು ಕೆಲಸವನ್ನ ನಾವು ಪ್ರಾಪರ್ ಆಗಿ ಪ್ಲಾನ್ ಮಾಡಿ ಮಾಡ್ತೀವಿ ಅಂದ್ರೆ ಸಫಲತೆ ಅಲ್ಲಿ ಗ್ಯಾರಂಟಿ ನಮ್ಗೆ ಸಿಗುತ್ತೆ. ಮಾಡ್ಬೇಕನ್ನೋ ದೃಷ್ಟಿಕೋನದಿಂದ ಮಾಡಲ್ಲ, ಈ ರೀತಿ ಈ ಸಮಯದಲ್ಲಿ ಇದನ್ನ ಈ ರೀತಿ ಮಾಡ್ಬೇಕು, ಹೀಗ್ ಮಾಡಿದ್ರೆ ಹೀಗಾಗುತ್ತೆ, ಯೋಚನೆ ಮಾಡಿ ಪ್ಲಾನ್ ಮಾಡಿ ಮಾಡೋದ್ರಿಂದ ಸಫಲತೆ ನಮ್ಗೆ ಸಹಜವಾಗಿ ಸಿಗುತ್ತೆ. ಸೊ ಈ ರೀತಿ ಅನೇಕ ಪ್ರಾಪ್ತಿಗಳು ಈ ಅಂತರ್ಮುಖತೆ ಗುಣವುಳ್ಳವರಲ್ಲಿ ಇದ್ದಾವೆ. ಈ ಅಂತರ್ಮುಖತೆಯ ಗುಣದ ಜೊತೆಗೆ ಇನ್ನೊಂದು ದೈವಿ ಗುಣ ಇದೆ. ಇವೆರಡನ್ನೂ ಕೂಡ ಒಂದಕ್ಕೊಂದು ಪೂರಕವಾಗಿದ್ದಾವೆ. ಆ ಗುಣ ಅಂತಂದ್ರೆ ಗಂಭೀರತೆಯ ಗುಣ. ಸೊ ಗಂಭೀರತೆಯ ಗುಣ ಅಂತಂದ್ರೆ ಸದಾ ಮೌನವಾಗಿರೋದು, ಮುನಿಗಳಂತೆ ಇರೋದು, ಅಥವಾ ಮುಖವನ್ನು ಉಬ್ಬಿಸ್ಕೊಂಡಿರೋದು, ಸೀರಿಯಸ್ ಆಗಿರೋದು, ಈ ರೀತಿ ಅಲ್ಲ. ಅಂತರ್ಮುಖತೆ ಅಂತಂದ್ರೆ ಜ್ಞಾನಯುಕ್ತವಾದ ಮಾತುಗಳನ್ನಾಡೋದು, ಮರ್ಯಾದಾ ಪೂರ್ವಕವಾಗಿ ಮಾತನಾಡೋದು ಮತ್ತು ಇನ್ನೊಬ್ಬರಿಗೆ ಖುಷಿಯನ್ನ ನೀಡುವಂತಹ ಮಾತುಗಳನ್ನಾಡೋದು. ಸೊ ಸಮಯಕ್ಕೆ ತಕ್ಕಂತೆ ಯಾವ ಮಾತಿನಿಂದ ಏನ್ ಲಾಭ ಇದೆ, ಏನ್ ಹಾನಿ ಇದೆ ಅದನ್ನ ಪೂರ್ಣವಾಗಿ ತಿಳಿದುಕೊಂಡು ವ್ಯವಹಾರ ಮಾಡುವಂಥದ್ದು. ಈ ಗುಣಕ್ಕೆ ಗಂಭೀರತೆ ಗುಣ ಅಂತ ಹೇಳ್ತಾರೆ. ಅದನ್ನ ಬಿಟ್ರೆ ಮಾತೇ ಆಡುವಂಗಿಲ್ಲ, ಏನು ಸುಮ್ನೆ ಇರ್ಬೇಕು ಎಲ್ಲಾ ಟೈಮಲ್ಲಿ ಅಂತ ಅರ್ಥ ಅಲ್ಲ. ಸೊ ಈ ಗಂಭೀರತೆಯನ್ನ ಧಾರಣೆ ಮಾಡ್ಕೊಳ್ಳೋದ್ರಿಂದ ಏನೆಲ್ಲ ಲಾಭಗಳಿದಾವೆ ನಮ್ಮ ಜೀವನದಲ್ಲಿ, ಆ ಗುಣಲಕ್ಷಣಗಳೇನು, ಯಾರಲ್ಲಿ ಗಂಭೀರತೆ ಇದೆ ಅಂತಂದ್ರೆ ಏನ್ ಗುಣಲಕ್ಷಣ ಅವ್ರದ್ದು? ಹಾಗಿದ್ರೆ ಗಂಭೀರತೆ ಉಳ್ಳಂತಹ ವ್ಯಕ್ತಿಗಳು ತಮ್ಮ ಸಂಪರ್ಕದಲ್ಲಿ ಯಾರೆಲ್ಲ ಇದ್ದಾರೆ ಅವರಲ್ಲಿರುವಂತಹ ಅವಗುಣಗಳಾಗಿರ್ಬೋದು ಅಥವಾ ಕೆಟ್ಟ ನಡತೆಗಳಾಗಿರ್ಬೋದು, ಅದೆಲ್ಲವನ್ನು ಗೊತ್ತಿದ್ರು ಕೂಡ ಅದನ್ನ ಅವರು ಮನಸ್ಸಿನಲ್ಲಿ ಇಟ್ಕೊಂಡ್ಬಿಟ್ಟು ಅವ್ರಿಗೆ ನೋವು ಕೊಡೋದಾಗ್ಲಿ ಬೇಜಾರ್ ಮಾಡೋದಾಗ್ಲಿ ಮಾಡೋದಿಲ್ಲ ಅವರು. ನಾವು ಕೂಡ ಕೆಲವೊಬ್ರು ನಮ್ ಜೊತೆ ಇರೋರ್ದು ಏನಾದ್ರೂ ಬಲಹೀನತೆ ಇದೆ, ನೆಗೆಟಿವ್ ಸ್ವಭಾವ ಇದೆ, ಏನಾದ್ರೂ ಕೆಟ್ಟ ಕೆಲಸ ಮಾಡ್ತಾ ಇದ್ರಂದ್ರೆ ಅದನ್ನ ನಾವು ಚುಚ್ಚಿ ಚುಚ್ಚಿ ಅವ್ರಿಗೆ ಹೇಳ್ತಾ ಇರ್ತೀವಿ, ನೀವು ಈ ರೀತಿ ಮಾಡ್ತೀರಾ, ಈ ರೀತಿ ಮಾಡ್ತೀರಾ ಅಂತ. ಆದ್ರೆ ಯಾರಲ್ಲಿ ಗಂಭೀರತೆ ಗುಣ ಇರುತ್ತೆ ಅವ್ರು ಈ ರೀತಿ ವ್ಯವಹಾರ ಮಾಡೋದಿಲ್ಲ. ಸೊ ಗಂಭೀರತೆ ಗುಣವುಳ್ಳಂತವ್ರ ಹತ್ರ ಯಾರಾದ್ರೂ ಹೋಗಿ ಸಲಹೆ ಕೇಳ್ತಾರೆ ಅಂತಂದ್ರೆ ಆ ವ್ಯಕ್ತಿಗಳು ಬಹಳ ವಿನಮ್ರ ಪೂರ್ವಕವಾಗಿ ಸೊ ತಮ್ಮ ಆತ್ಮಿಕ ಸ್ಥಿತಿಯಲ್ಲಿ ಸ್ಥಿತ ಆಗ್ಬಿಟ್ಟು ಆತ್ಮಿಕ ದೃಷ್ಟಿಯಿಂದ ಬಹಳ ಒಳ್ಳೆಯ ಸಲಹೆಗಳನ್ನ ಕೊಡ್ತಾರೆ. ಗಂಭೀರತೆ ಗುಣವುಳ್ಳಂತವ್ರು ಇನ್ನೊಬ್ಬರ ಬಲಹೀನತೆ ಆಗ್ಲಿ ಅಥವಾ ಇನ್ನೊಬ್ಬರ ಏನಾದ್ರೂ ಮಾತುಗಳಿದೆ ಅಂತಂದ್ರೆ ಅದನ್ನ ಬಂದು ಯಾರಾದ್ರೂ ಅವ್ರ ಹತ್ರ ಶೇರ್ ಮಾಡ್ತಾ ಇದ್ರಂದ್ರೆ ಆ ವಿಷಯಗಳನ್ನ ಇನ್ನೊಬ್ಬರ ಹತ್ರ ಹರಡಿಸೋದಿಲ್ಲ ಅವ್ರು. ಆ ವಿಷಯಗಳನ್ನ ತಮ್ಮ ಹತ್ರನೇ ಇಟ್ಕೊಳ್ತಾರೆ, ಅವ್ರಿಗೆ ಏನ್ ಬೇಕಾಗಿದೆ ಆ ಸಲಹೆಯನ್ನ ಕೊಡ್ತಾರೆ. ಮತ್ತೆ ಯಾರಾದ್ರೂ ಅವ್ರ ಸುತ್ತಮುತ್ತ ತಪ್ಪು ಮಾಡ್ತಾ ಇದ್ದಾರೆ ಅಂತಂದ್ರೆ ಆ ಸಮಯದಲ್ಲಿ ಅವ್ರ ಮೇಲೆ ಹೋಗಿ ಕ್ರೋಧ ಮಾಡೋದಾಗ್ಲಿ ಅಥವಾ ಅವ್ರ ಬಗ್ಗೆ ತಿರಸ್ಕಾರದ ಭಾವನೆಯನ್ನ ತೋರ್ಸೋದಾಗ್ಲಿ ಈ ರೀತಿ ಮಾಡೋದಿಲ್ಲ. ಸಮಯವನ್ನ ನೋಡ್ತಾ ಸಮಯದ ಅನುಸಾರ ಬಹಳ ಪ್ರೀತಿಯಿಂದ, ಸ್ನೇಹದಿಂದ, ಸೊ ಅವರ ಕಲ್ಯಾಣದ ಭಾವನೆಯಿಂದ, ಸೊ ದಯಾ ಹೃದಯದಿಂದ ಅವರಿಗೆ ಅವ್ರು ಮಾಡಿರುವಂತಹ ತಪ್ಪಿನಿಂದ ಏನೆಲ್ಲ ನಷ್ಟ ಆಗಿದೆ ಅಲ್ವಾ ಅದನ್ನ ತಿಳಿಸ್ಬಿಟ್ಟು ಹೇಳ್ತಾರೆ. ಗಂಭೀರತೆ ಗುಣವುಳ್ಳಂತವ್ರು ಸುಖ ದುಃಖವನ್ನ ಸಮಾನವಾಗಿ ಸ್ವೀಕಾರ ಮಾಡ್ತಾರೆ ಮತ್ತು ಸ್ವಯಂನ ಪರಿವರ್ತನೆ ಮಾಡಿಕೊಳ್ಳುವಂತಹ ಶಕ್ತಿ ಇವರಲ್ಲಿರುತ್ತೆ. ಏನೇ ಬದಲಾವಣೆ ಯಾವುದೇ ಸಮಯದಲ್ಲಿ ಅವರಿಗೆ ಮಾಡ್ಕೊಳ್ಬೇಕು ತಮ್ಮಲ್ಲಿ ಅಂತಂದ್ರೆ ಅವರು ಅದರ ಮೇಲೆ ಪ್ರಯತ್ನ ಪಟ್ಟು ಆ ಏನು ಬದಲಾವಣೆಯನ್ನ ತಮ್ಮಲ್ಲಿ ತಾವು ತಂದ್ಕೊಳ್ತಾರೆ. ಸೊ ಈ ತರ ವ್ಯಕ್ತಿತ್ವ ಇರುವಂತಹ ವ್ಯಕ್ತಿಗಳು ಈ ವಿಶ್ವ ಪರಿವರ್ತನೆಯಲ್ಲಿ ವಿಶ್ವ ಪರಿವರ್ತನೆ ಮಾಡುವಂತಹ ಶಕ್ತಿಯನ್ನ ಹೊಂದಿರ್ತಾರೆ. ಸೊ ಸ್ವಯಂನನ್ನ ಪರಿವರ್ತನೆ ಮಾಡಿಕೊಳ್ಳೋದು ಮತ್ತೆ ವಿಶ್ವ ಪರಿವರ್ತನೆ ಮಾಡುವಂತಹ ಶಕ್ತಿ ಹೊಂದಿರುವಂತಹ ವ್ಯಕ್ತಿಗಳು ವರ್ತಮಾನ ಸಮಯದಲ್ಲಿ ಏನು ಪರಮಾತ್ಮನ ಈ ಪರಿವರ್ತನೆಯ ಸೃಷ್ಟಿ ಪರಿವರ್ತನೆಯ ಕಾರ್ಯ ನಡೀತಾ ಇದೆ ಅಂತ ಕಾರ್ಯಗಳಲ್ಲಿ ಕೂಡ ಅವರು ಸಹಯೋಗಿಯಾಗಿರ್ತಾರೆ. ಸೊ ಗಂಭೀರತೆ ಇರುವಂತಹ ಗುಣದವರು ಇನ್ನೊಬ್ಬರ ಮಾತುಗಳನ್ನ ಬಹಳ ಗಮನ ಕೊಟ್ಟು ತಾಳ್ಮೆಯಿಂದ ಕೇಳಿಸ್ಕೊಳ್ತಾರೆ. ಇದರಿಂದ ಮುಂದೆ ಇರುವಂತಹ ವ್ಯಕ್ತಿಯ ಆಸಕ್ತಿಗಳೇನಿದೆ ಅಥವಾ ಸಮಸ್ಯೆಗಳೇನಿದೆ ಅಂತ ಅವರು ಬೇಗ ಅರ್ಥ ಮಾಡ್ಕೊಳ್ಬಹುದು. ಅದಕ್ಕೆ ತಕ್ಕಂಗೆ ಅವ್ರ ಜೊತೆ ಅವರ ವ್ಯವಹಾರವನ್ನ ಅವ್ರು ಮುಂದುವರಿಸಬಹುದು. ಸೊ ಇದರಿಂದಾಗಿ ಎಲ್ಲಾ ವ್ಯಕ್ತಿಗಳು ಇವರ ಪ್ರತಿಯೊಂದು ಮಾತಿಗೂ ಬೆಲೆ ಕೊಡ್ತಾರೆ. ಯಾವಾಗ ಗಂಭೀರತೆ ಗುಣವುಳ್ಳಂತ ವ್ಯಕ್ತಿಗಳು ಇರ್ತಾರೆ, ಎಲ್ಲಾ ಜನರು ಅವರವರ ಅಭಿಪ್ರಾಯ ತಿಳಿಸಿರ್ತಾರೆ. ಇವ್ರು ತಿಳಿಸ್ಲಿಲ್ಲ ಅಂತಂದ್ರೆ ಎಲ್ರೂ ಕೂಡ ಇಚ್ಛೆ ಪಡ್ತಾರೆ, ನೀವು ಕೂಡ ನಿಮ್ಮ ಅಭಿಪ್ರಾಯವನ್ನ ಹೇಳಿ ಈ ವಿಷಯದ ಮೇಲೆ ಅಂತ ಹೇಳ್ಬಿಟ್ಟು. ಸೊ ಇವರ ಪ್ರತಿಯೊಂದು ಮಾತಿಗೂ ಬೆಲೆ ಇರುತ್ತೆ, ಇವರ ಅಭಿಪ್ರಾಯಕ್ಕೆ ಮಾನ್ಯತೆ ಇರುತ್ತೆ. ಸೊ ಎಲ್ರು ಕೂಡ ಇವರನ್ನ ಇಷ್ಟಪಡ್ತಾರೆ, ಎಲ್ರು ಕೂಡ ಇವರಿಂದ ಸಜೆಷನ್ ಅಥವಾ ಏನಾದ್ರೂ ಸಲಹೆ ಪಡೀಲಿಕ್ಕೆ ಇಷ್ಟ ಪಡ್ತಾರೆ, ಎಲ್ರು ಕೂಡ ಇವರನ್ನ ಗೌರವದ ಭಾವನೆಯಿಂದ ನೋಡ್ತಾರೆ. ಈ ರೀತಿ ಅಂತರ್ಮುಖತೆ ಮತ್ತು ಗಂಭೀರತೆ. ಸೊ ಗಂಭೀರತಾ ಗುಣ ಇತ್ತು ಅಂತಂದ್ರೆ ಅಂತರ್ಮುಖತೆಯ ಗುಣವನ್ನ ಬಹಳ ಸಹಜವಾಗಿ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬಹುದಾಗಿದೆ. ಈ ಎರಡೂ ದಿವ್ಯ ಗುಣಗಳನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ವಿ ಅಂತಂದ್ರೆ ಉಳಿದ ಎಲ್ಲಾ ದೈವಿ ಗುಣಗಳು, ಸದ್ಗುಣಗಳು ಕೂಡ ಆಟೋಮೆಟಿಕ್ ಆಗಿ ಒಂದಾದ್ಮೇಲೆ ಒಂದು ನಮ್ಮಲ್ಲಿ ಬರ್ಲಿಕ್ಕೆ ಪ್ರಾರಂಭ ಆಗ್ತವೆ. ಆದ್ರಿಂದ ತಾವು ಕೂಡ ಈ ಅಂತರ್ಮುಖತೆಯ ಗುಹೆಯಲ್ಲಿ ದಿನಾಲು ಕೂಡ ಸ್ವಲ್ಪ ಹೊತ್ತು ಸಮಯ ಕಳೆಯುವಂತಹ ಅಭ್ಯಾಸವನ್ನ ಮಾಡಿ, ಧ್ಯಾನ ಮಾಡಿ, ಸ್ವಯಂನ ಆತ್ಮ ಅವಲೋಕನವನ್ನ ಮಾಡಿಕೊಳ್ಳಿ. ಏನೇ ಸಮಸ್ಯೆ ಇದ್ರೂ ಕೂಡ ಶಾಂತಿಯಲ್ಲಿ ಏಕಾಗ್ರ ಪ್ರಿಯರಾಗ್ಬಿಟ್ಟು ಕೂತ್ಕೊಂಡ್ಬಿಟ್ಟು, ಏಕಾಂತ ಪ್ರಿಯರಾಗಿ ಕುಳಿತುಕೊಂಡ್ಬಿಟ್ಟು ಅದರ ಬಗ್ಗೆ ಯೋಚನೆ ಮಾಡಿ. ಸಮಸ್ಯೆಗಳ ಬಗ್ಗೆ ಯೋಚನೆ ಮಾಡಬೇಡಿ, ಅದರ ಪರಿಹಾರದ ಬಗ್ಗೆ ಯೋಚನೆ ಮಾಡಿ. ಅವಶ್ಯವಾಗಿ ನಿಮ್ಗೆ ಒಂದು ಹೊಸ ವಿಚಾರ, ಹೊಸ ಸ್ಫೂರ್ತಿ ಅಥವಾ ಹೊಸ ಭರವಸೆ ಖಂಡಿತವಾಗಿ ಈ ಗುಣಗಳಿಂದ ಸಿಗುತ್ತೆ. ಸೊ ಇದ್ರ ಬಗ್ಗೆ ಯಾವ ರೀತಿ ಧ್ಯಾನ ಮಾಡ್ಬೇಕು, ಈ ಗುಣಗಳನ್ನ ನಾವು ಹೇಗೆ ದಿನಾಲ ಸ್ಮೃತಿಯಲ್ಲಿ ಇಟ್ಕೋಬೇಕು, ದಿನಾಲ ಉಪಯೋಗ ಮಾಡ್ಬೇಕು, ಒಂದು ಧ್ಯಾನದ ಅಭ್ಯಾಸದಿಂದ ನೋಡೋಣಂತೆ. ತಾವೆಲ್ಲಿದ್ದೀರಾ ಅಲ್ಲಿ ಕಂಫರ್ಟೇಬಲ್ ಆಗಿ ಕುಳಿತುಕೊಳ್ಳಿ. ಏನೇ ಸುತ್ತಮುತ್ತ ಶಬ್ದ ಇದ್ರೂ ಕೂಡ ಎಲ್ಲವನ್ನ ಕೇಳಿಸ್ಕೊಳ್ತಾ ಸ್ವಲ್ಪ ಹೊತ್ತು ಯಾವ ಪೊಸಿಷನ್ ಅಲ್ಲಿ ರಿಲ್ಯಾಕ್ಸ್ ಆಗಿ ಕೂತ್ಕೊಳ್ಬಹುದು ಅನ್ಸುತ್ತೆ ಆ ಪೊಸಿಷನ್ ಅಲ್ಲಿ ಕುಳಿತುಕೊಳ್ಳಿ. ಹೊರಗಡೆ ಸುತ್ತಮುತ್ತ ಏನೆಲ್ಲಾ ಶಬ್ದಗಳು ಕೇಳಿಸ್ತಿರ್ಬೋದು, ಜನಗಳು ಮಾತನಾಡ್ತಿರ್ಬೋದು, ಅಥವಾ ನೀವು ಕುಳಿತಿರುವಂತಹ ಸ್ಥಳದಲ್ಲಿ ಕೂಡ ಅನೇಕ ಶಬ್ದಗಳಿರ್ಬೋದು. ಎಲ್ಲವನ್ನ ಕೇಳಿಸ್ಕೊ. ನಿಧಾನವಾಗಿ ನಿಮ್ಮ ಮನಸ್ಸು ಬುದ್ಧಿಯನ್ನು ನಿಮ್ಮ ಭ್ರುಕುಟಿಯ ಮಧ್ಯಭಾಗದಲ್ಲಿ ಏಕಾಗ್ರ ಮಾಡಿ.
ಸ್ವಯಂ ನನ್ನ ನೋಡಿಕೊಳ್ಳಿ. ಈ ಶರೀರದಲ್ಲಿ ಸ್ಥಿತವಾಗಿರುವಂತಹ ಚೈತನ್ಯ ಶಕ್ತಿ ನಾನು ಆತ್ಮ ಈ ಭ್ರುಕುಟಿಯ ಮಧ್ಯಭಾಗದಲ್ಲಿ ವಿರಾಜಮಾನನಾಗಿದ್ದೇನೆ. ಎಲ್ಲ ಸದ್ಗುಣಗಳಿಂದ ಸಂಪನ್ನನಾಗಿದ್ದೇನೆ. ನನ್ನಲ್ಲಿರುವಂತಹ ಎಲ್ಲ ಆಂತರಿಕ ಶಕ್ತಿಗಳು, ದೈವಿ ಗುಣಗಳು ಈ ಸಮಯದಲ್ಲಿ ನನ್ನಿಂದ ಹೊರಹೊಮ್ಮತಾ ಇದ್ದಾವೆ. ನನ್ನ ಆತ್ಮ ಅಂತರ್ಮುಖಿಯಾಗಿದ್ದೇನೆ. ಹೊಸ ನಿರ್ಣಯವನ್ನ ತೆಗೆದುಕೊಳ್ಳುವಂತಹ ಶಕ್ತಿ ನನ್ನಲ್ಲಿದೆ. ಆ ನಿರ್ಣಯದಿಂದ ಏನೆಲ್ಲ ನ್ಯಾಯಯುತವಾದ ಪರಿಣಾಮಗಳು ಬರ್ತವೆ ಅದನ್ನ ಎದುರಿಸುವಂತಹ ಶಕ್ತಿನೂ ಕೂಡ ನನ್ನ ಆತ್ಮನಲ್ಲಿದೆ. ಪ್ರತಿಯೊಂದು ವಿಚಾರದ ಬಗ್ಗೆ ಆಳವಾಗಿ ವಿಚಾರ ಮಾಡಿ ಉತ್ತರ ಕೊಡುವಂತಹ ಸ್ವಭಾವ ನನ್ನಲ್ಲಿ ಸ್ವಾಭಾವಿಕವಾಗಿದೆ. ನನ್ನ ಪ್ರತಿಯೊಂದು ವಿಚಾರಗಳನ್ನ, ಭಾವನೆಗಳನ್ನ, ಚಟುವಟಿಕೆಗಳನ್ನ ಪರಿಶೀಲಿಸ್ತಾ ಯಾವುದೇ ಸಮಯದಲ್ಲಿ ನಾನು ಪರಿವರ್ತನೆ ಮಾಡಿಕೊಳ್ಬೇಕು ಅಂತ ಅನ್ಸಿದ್ರೆ ಆ ಪರಿವರ್ತನೆ ಮಾಡಿಕೊಳ್ಳುವಂತಹ ಶಕ್ತಿ ನನ್ನ ಆತ್ಮನಲ್ಲಿದೆ. ಯಾಕೆಂದ್ರೆ ನನ್ನ ಶಕ್ತಿ ಸ್ವರೂಪ ಆತ್ಮ ಆಗಿದ್ದೇನೆ. ಪ್ರತಿಯೊಂದು ಸಂದರ್ಭದಲ್ಲಿ ಮನಸ್ಸನ್ನ ಶಾಂತವಾಗಿಟ್ಕೊಂಡು ಬುದ್ಧಿಯನ್ನ ಸ್ಥಿರವಾಗಿಟ್ಕೊಳ್ಳುವಂತಹ ಶಕ್ತಿ ನನ್ನ ಆತ್ಮನಲ್ಲಿದೆ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇದೆ. ಈ ವಿಶ್ವಾಸವನ್ನ ಹೊಂದಿರುವಂತಹ ಶಾಂತ ಸ್ವರೂಪ ಆತ್ಮ ನಾನಾಗಿದೆ. ಎಲ್ಲರಲ್ಲಿರುವಂತಹ ಒಳ್ಳೆಯ ಗುಣಗಳನ್ನ ನೋಡ್ತಾ ಎಲ್ಲರೊಂದಿಗೂ ಸ್ನೇಹದಿಂದ, ಪ್ರೀತಿಯಿಂದ ವ್ಯವಹಾರ ಮಾಡುವಂತಹ ಪ್ರೇಮ ಸ್ವರೂಪ, ಶಾಂತ ಸ್ವರೂಪ ಆತ್ಮ ನಾನಾಗಿದ್ದೇನೆ. ಓಂ ಶಾಂತಿ. ಆತ್ಮೀಯ ಸಹೋದರ ಸಹೋದರಿಯರೇ, ಇಲ್ಲಿವರೆಗೂ ನೀವು ಕೇಳಿರುವಂತಹ ರಾಜಯೋಗದ ಯಾವುದೇ ಸಂಚಿಕೆಯಲ್ಲಿ ನಿಮಗೆ ಯಾವುದೇ ಸ್ಪಷ್ಟನೆ ಬೇಕಾದ್ರೂ ಕೂಡ ಈ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ನಮಗೆ ಕೇಳಬಹುದಾಗಿದೆ. ಖುದ್ದಾಗಿ ನಾವು ನಿಮಗೆ ಮರು ಉತ್ತರವನ್ನ ನೀಡ್ತೇವೆ. ಮತ್ತೆ ನೀವು ನಮ್ಮನ್ನ ಸಂಪರ್ಕ ಮಾಡಬೇಕು ಅಂತಂದ್ರೆ ಈ ಸ್ಕ್ರೀನ್ ಅಲ್ಲಿ ಕಾಣಿಸ್ತಿರುವಂತಹ ಮೊಬೈಲ್ ಸಂಖ್ಯೆಗಳಿಗೆ ನೀವು ಕರೆ ಮಾಡಬಹುದಾಗಿದೆ. ರಾಜಯೋಗದ ಎಲ್ಲಾ ತರಗತಿಗಳು ನಿಶುಲ್ಕವಾಗಿವೆ, ಯಾವುದೇ ಶುಲ್ಕ ಇರೋದಿಲ್ಲ. ಮತ್ತೆ ರಾಜಯೋಗದ ಎಲ್ಲಾ ಸಂಚಿಕೆಗಳು ಈ ಸಂವಿಧಾನ ಯೂಟ್ಯೂಬ್ ಚಾನೆಲ್ನಲ್ಲಿ ಲಭ್ಯ ಇವೆ. ಮತ್ತೊಂದು ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ನಾವೆಲ್ಲರೂ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ರಿಗೂ ಕೂಡ ನಮಸ್ತೆ, ಓಂ ಶಾಂತಿ.